ನಮ್ಮ ಏರಿಯಾದಲ್ಲಿ ಬಂದು ಕಟ್ಟಬೇಡ ಅಂತ ಹೇಳಿದ್ರೆ ನಾನೇ ಅದ್ರ ಅದ್ರದ್ದು ಹೆಜ್ಜೆ ತಗೋತೇನೆ.
ನಿಮ್ ಯಾವ ಏರಿಯಾ ಹೇಳಿ, ಯಾವ ಏರಿಯಾ ಹೇಳಿ,
ನಾನೇ ಯಾವುದೇ ಏರಿಯಾ ಬೇಕಾದ್ರೂ ಇರ್ಲಿ, ಕುಂದಾಪುರದಲ್ಲೇ ಇದ್ದೇನೆ, ಶುರು ಮಾಡಿ.
ಯಾವ ಏರಿಯಾ ಹೇಳಿ, ಯಾವ ಏರಿಯಾ ಅಂತ ಹೇಳ್ಬೇಕಲ್ಲ.
ನೀವು ಏರಿಯಾದಲ್ಲಿ ಶುರು ಮಾಡ್ಬೇಕು, ನಾನ್ ನಿಮ್ಮ ನಿಮ್ಮಲ್ಲಿ ನಿಮ್ಮ ಎದುರು ಬರ್ಬೇಕು, ನನಗದೊಂದು ಆಸೆ ಉಂಟು.
ನೀವು ನಮ್ಮಲ್ಲಿ ಬಂದು ಒಂದು ವರ್ಷ ಆಗಿಲ್ವ ಈಗ?
ಹೌದು, ಒಂದು ವರ್ಷ ಆಯ್ತು. ನೀವು ಈಗ ಒಂದು ವರ್ಷದಿಂದ ನಿಮ್ಮ ದುಡ್ಡನ್ನು ಅವರು ಕಟ್ತಾ ಇದ್ದಾರೆ ಅಂದ್ರೆ ಬಾಕಿ ಅವ್ರದ್ದು ದುಡ್ಡು ಕೂಡ ಕಟ್ಬೇಕಲ್ಲ.
ಹಾ, ಒಂದು ವರ್ಷ ಆಯ್ತು. ಹಾ ಹಾ.
ಯಾವ್ದೋ ಒಂದು ನಿರ್ಣಯ ಖಾಲಿ ಪುಸ್ತಕದಲ್ಲಿ ಬರ್ದು ಸಿಗ್ನೇಚರ್ ಮಾಡಿ ಅದನ್ನು ಫೋಟೋ ತೆಗೆದು ರಮೇಶ್ ಆಚಾರ್ಯ ಅವರು ಕಟ್ಟಿದ್ದಾರೆ ಅಂತ ಪ್ರಚಾರ ಮಾಡಿದ್ರೆ ಆಗ್ತದಾ?
ಹ್ಮ್. ಡೂಪ್ಲಿಕೇಟ್ ಸಿಗ್ನೇಚರ್ ಹಾಕಿ.
ಹೌದು.
ನಿಮ್ದು loan P R K claim ಇಲ್ಲ?
ಇಲ್ಲ, ನಂಗೆ ಅರವತ್ತು ಸಾವಿರ ರೂಪಾಯಿ ಕೊಡ್ಕಲ್ಲ ಅವ್ರು, ಎಲ್ಲಿ ಕೊಟ್ಟಿರ?
ಅಲ್ಲಲ್ಲ,
ಓ, ನೀವು ಅವ್ರ ಸಪೋರ್ಟ ಈಗ?
ಅವ್ರು ಸಪೋರ್ಟ್ ಆಗಿ ಮಾತಾಡಕ್ಕಾಗ್ತದೆ ಕೆಲವು ಸಲ. ಅವ್ರು ಸಪೋರ್ಟ್ ಆಗಿ ಅವರಿಗೆ ಹೇಳೋದಕ್ಕೂ ಮಾತಾಡೋದಕ್ಕೂ ರಾಂಗ್ ಇತ್ತಲ್ಲ.
ಸತ್ತು ಹೆಣ ಮನೇಲಿ ಇಟ್ಕಂಡ ನಮ್ಗ್ ದುಡ್ಡು ಕಟ್ಟಿ ಅಂತ ಹೇಳ್ರ, ಅದು ಅವ್ರದ್ದು ದೊರಡ.
ಹ್ಮ್ ಅಲ್ಲ, ದುಡ್ಡು ಸತ್ತಪ್ಪ ದಿನ ಹೇಳದವ್ರ
ಹೌದು, ಇದೆಲ್ಲ ಸರಿಯೇ? ಇದೆಲ್ಲ ಅವ್ರು ಮಾಡು ಸರಿಯಾ?
ಯಾರು ಶೋಭಕ್ಕ ಹೇಳದ?
ಓ, ನಿಮ್ಗೆ ಅವ್ರದ್ದೆಲ್ಲ ಗುರ್ತಿತ್ತಾ?
ಗುರ್ತಾಯ್ತು ನನಗೆ, ನಾನೆಲ್ಲ ಗುರ್ತ ಮಾಡ್ಕೊಂಡಿದ್ದು ಇವತ್ತು. ನಾ ಸಂಘದ ಸದಸ್ಯೆ, ನಾನು ಮೇಡಮ್ ಅಂತೂ ಅಲ್ಲ.
ನನ್ನ ನಂಬರ್ ಅಡ್ಡಿಲ್ಲ, ನನ್ನ ನಂಬರ್ ಯಾರು ಕೊಟ್ರು ನಿಮಗೆ?
ನಂಬರ್ ನಿಮ್ಗೆ ಅರಳುಗುಡ್ಡಿಯವ್ರು ಕೊಟ್ಟರು ನಂಗೆ.
ಅರಲ್ಗುಡ್ಡೆಯಲ್ಲಿ ಯಾರು ಕೊಟ್ಟದ್ದು? ಲಾಭ ಲಾಭ ಹೌದು, ನಿಮ್ಗೆ ಲಾಭ ಇದ್ರೆ ನಮ್ಗೆ ಎಂತಕ್ಕೆ ಫೋನ್ ಮಾಡ್ತೀರಿ?
ನಾನು ತುಂಬಾ ಸಲ ಸಾಲ ತಗೊಂಡಿದ್ದೆ, ನನ್ನ ಮಕ್ಕಳ ಮರಿ ಲಾಭ ಆಯ್ತು, ಲಾಭ ಆಯ್ತು ನಂಗೆ. ನಾನು ಅದ್ರ ಪರವಾಗಿ ಮಾತಾಡ್ತೆ. ಏನಾಯ್ತು?
ಲಾಭ ಇದ್ರೆ ನಂಗೆ ಎಂತಕ್ಕೆ ಫೋನ್ ಮಾಡ್ತೀರಿ?
ಅವ್ರು ಸಂತೋಷ್ ಅವರ ಫೋನ್ ಮಾಡ್ರಲ್ಲ, ಅವರು ಕರೆಕ್ಟ್ ಆನ್ಸರ್ ಕೊಟ್ಟಿದ್ರು. ಅವ್ರು ಎಂತ ಮಾತಾಡೋದು, ಅವ್ರು ಯಾವ ಯಾವ್ದ್ರ ಬಗ್ಗೆ ನಮ್ಮ ಸಂಘದಲ್ಲಿ ಏನೇನು ನಡೆದಿತ್ತು ಅದ್ರ ಬಗ್ಗೆ ನಾ ಪೂರ ಹೇಳಿದೆ. ನಾವ್ ಹೆಂಗ್ ಎಂತ ಕಂಪ್ಲೇಂಟ್ ಕೊಟ್ಟಪ್ಪದೆ?
ಅಲ್ಲ, ನಿಮ್ಗೆ ಇಷ್ಟ ಇದ್ರೆ ದುಡ್ಡು ಹಾಕಿ, ಇಲ್ಲ ಅಂದ್ರೆ ಸುಮ್ಮನೆ ಕಣಕ ಅಷ್ಟು ಬರ್ಕೊಂಡು ಇನ್ನೊಬ್ರಿಗೆ ಫೋನ್ ಮಾಡ್ಕೊಂಡ ವಾದ ಮಾಡೋಕಾಗ.
ಹಾ, ದುಡ್ಡು ತಕೊಂಡದ್ದು ನಾವು ಹೌದಂದ್ರೆ ಮೇಲೆ ನಾವು ಕೊಟ್ಟದ್ ಕೊಟ್ಟು ಕೇಳ್ದದ.
ಬಟ್ ಅವ್ರು ಸರಿ ದಾಖಲೆ ಕೊಡ್ಲಿ, ನೀ ನೀವು ಯಾರು ಹೇಳುಕ್ ಅದ್ನೆಲ್ಲ?
ನಿನ್ನೆಯಿಂದ ಎಷ್ಟು ಮಾತಾಡಿದೆ ಅಷ್ಟು ನನ್ನ ಹತ್ರ ಇತ್ತು ಈಗ. ಇಲ್ಲ ನಿಜ ಆಯ್ತಾ?
ನನ್ನ ನನ್ನದ್ರಾಗೂ ಇತ್ತಾಯ್ತಾ?
ಹ್ಮ್ ಆಯ್ತು, ನೀವು ಕಂಪ್ಲೇಂಟ್ ಕೊಡಿ ನನ್ನ ಮೇಲೆ, ನಾನು ಕಂಪ್ಲೇಂಟ್ ಕೊಡ್ತೀನಿ ನಿಮ್ಮ ಮೇಲೆ.
ಹಾಂ.
ಅದೆಂತ ಅಂದ್ರೆ ಕಾಮ್.